ಗಾಡಿ ಪಕ್ಕಕ್ಕೆ ಹಾಕಿ, ರೋಡ್ ಸೈಡು ಪಕ್ಕಕ್ಕೆ ಹಾಕಿ ನಿಂತಿದ್ದೀನಿ. ಪೆಟ್ರೋಲ್ ಬೇರೆ ಖಾಲಿ ಆಗಿಬಿಟ್ಟಿದೆ. ನನ್ನ ಮಗನ ಆಟೋ ಮಾಡಿ ಕಳಿಸಿದ್ದೀನಿ. ಮಿಡ್ ನೈಟ್ಗಳಲ್ಲಿ ಹಿಂಗೆ ಪೆಟ್ರೋಲ್ ಖಾಲಿ ಆಗಿಬಿಟ್ರೆ ಭಾರಿ ಕಷ್ಟ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನ ಮತ್ತೆ ನೈಟ್ ಫುಡ್ ಹಂಟಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಸ್ಟ್ರೀಟ್ ಫುಡ್ಡು, ಸ್ಟ್ರೀಟಲ್ಲಿ ಏನು ಸಿಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತಿನ ರೂಟ್ನ ನಾನು ಅಲ್ಲೇ ಹೋಗಿ ಹೇಳ್ತೀನಿ, ಬನ್ನಿ. ಇದು ಪೆಟ್ರೋಲ್ ಹಾಕ್ಸ್ಬೇಕು. ನಾವು ಹೋಗ್ತಾ ಇರೋದು ಉದಯಗಿರಿ. ನೋಡಿ, ಇದು ಮೇನ್ ರೋಡು. ನೆಕ್ಸ್ಟ್ ಸಿಗ್ನಲ್ ಬರುತ್ತೆ, ಅದೇ ಉದಯಗಿರಿ. ಈ ಕಡೆ ಎಲ್ಲ ಮುಸ್ಲಿಮ್ಸ್ ಏರಿಯಾ ಆಗಿರೋದ್ರಿಂದ ನಾನ್ ವೆಜ್ಗಳು ಈ ಕಡೆ ನಾವು ತಿನ್ನಲ್ಲ. ಸೊ ಹಾಗಾಗಿ ನೀವು ನಾನ್ ವೆಜ್ಗಳನ್ನ ತಿನ್ನೋರು, ಮುಸ್ಲಿಮ್ಸ್ ಹತ್ರ ತಿನ್ನೋರು ಬಂದು ಇಲ್ಲಿ ಟ್ರೈ ಮಾಡ್ಬೋದು. ತೋರಿಸ್ಕೊಡ್ತೀವಿ ಅದನ್ನು ಕೂಡ ಸಿಗುತ್ತಾ.
ಶವರ್ಮಾದು.
AFC, AFC, KFC ಹಂಗೆ ಅದು AFC. Left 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 ಹೋಗೋಣ ಹಂಗಾರೆ.
Rajkumar ಹುಡುಗ.
ಇಲ್ಲಿ ಯಾವುದೋ ಒಂದು ಹೋಟೆಲ್ ಇದೆ. ಇಲ್ಲೆಲ್ಲ ಸ್ವಲ್ಪ ಕಷ್ಟ. ಇಲ್ಲಿ ತುಂಬಾ ಜನ ಮುಸ್ಲಿಮ್ಸ್ ಈ ಕಡೆ ಇರೋದೆಲ್ಲ ಫುಲ್ಲು ಮುಸ್ಲಿಮ್ಸನ್ನೇ. ನೈಟ್ ಎಲ್ಲ ಹಿಂಗೆ ಇರುತ್ತೆ ಇಲ್ಲಿ ವೆಹಿಕಲ್ಗಳೆಲ್ಲ, ಯಾವಾಗ್ಲೂ ಬಿಸಿ ಬಿಸಿ ತರನೇ ಇರುತ್ತೆ ಇಲ್ಲಿ. ಎಲ್ಲ ರೋಡ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಮೊದಲೆಲ್ಲ ರೋಡ್ ಎಲ್ಲ ಖರಾಬ್ ಆಗಿತ್ತು. ನೋಡಿ, ಉದಯಗಿರಿನಲ್ಲಿ ಇಲ್ಲಿ ಆಲ್ಮೋಸ್ಟ್ ಏನು ಕಾಣಿಸ್ತಾ ಇಲ್ಲ ಫುಡ್ಡು, ಶಾಪ್ಗಳೆಲ್ಲ ಕ್ಲೋಸ್ ಆಗಿದಾವೆ. ಮೇನ್ ರೋಡ್ ನೋಡಿ ಹೆಂಗ್ ಬಿಸಿ ಇದೆ ಅಂತ ಈ ಏರಿಯಾ, ಉದಯಗಿರಿ ಮೇನ್ ರೋಡು. ರೀಸೆಂಟ್ ಆಗಿ ಉದಯಗಿರಿನಲ್ಲಿ ಕೆಲವು ಘಟನೆಗಳು ನಡೀತು, ಅದನ್ನೆಲ್ಲ ನೀವು ಈಗಾಗ್ಲೇ ಟಿವಿನಲ್ಲಿ ನೋಡಿರ್ತೀರಾ. ಅದೇ ಉದಯಗಿರಿ ಇದು ನೋಡಿ. ಇಲ್ಲಿಗೇನೆ ಕಲ್ ತೂರಾಟ ಮಾಡಿದ್ರು ಪೊಲೀಸ್ ಸ್ಟೇಷನ್ಗೇನೆ, ಉದಯಗಿರಿ ಪೊಲೀಸ್ ಸ್ಟೇಷನ್ ಅದು. ಬನ್ನಿ ಬನ್ನಿ, ನೆಕ್ಸ್ಟ್ ನೋಡೋಣ. ಮೆಡಿಕಲ್ ಸ್ಟೋರು, ಹಾಸ್ಪಿಟಲ್ಗಳು ಸಿಗುತ್ತೆ ಈಗ, ಕ್ಲಿನಿಕ್ಗಳು, ಮೆಡಿಕಲ್ ಸ್ಟೋರ್ಗಳು ಇದಾವೆ. ಊಟಕ್ಕೆ ಏನು ಇಲ್ಲ ನೋಡಿ. ನೋಡಿ ಹಿಂಗೇನೆ ಈ ಏರಿಯಾದಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ತುಂಬಾ ಕೇರ್ ಆಗಿ ಓಡಿಸ್ಬೇಕು, ತುಂಬಾ ಕಷ್ಟ ಇಲ್ಲಿ. ಸಿಕ್ದಂಗ್ ಬರ್ತಾ ಇರ್ತಾರೆ, ರೂಲ್ಸ್ ರೆಗ್ಯುಲೇಷನ್ ಫಾಲೋನೇ ಮಾಡಲ್ಲ ಇಲ್ಲಿ. ಸೊ ಹಂಗಾಗಿ ನೋಡ್ಕೊಂಡ್ ಗಾಡಿ ಓಡಿಸ್ಬೇಕು. ನೋಡಿ ಹಿಂಗೆ ಹಿಂಗೆ ಬರ್ಬೇಕಾದ್ರೆ ಬೇರೆ ರೂಟ್ ಮ್ಯಾಪ್ ಹಾಕ್ಬಿಡ ಪ್ರೀತಾ,
ಹಾ.
ಬರ್ಬೇಕಾದ್ರೆ ಬೇರೆ ರೂಟ್ ಮ್ಯಾಪ್ ಹಾಕ್ಬಿಡು. ಯಾರು ಬರ್ತಾರೆ ಇಲ್ಲಿ? ಪೇಷನ್ಸ್ ಇರ್ಬೇಕು ಇಲ್ಲಿ, ಸಖತ್ ಪೇಷನ್ಸ್ ಇಂದ ಗಾಡಿ ಓಡಿಸ್ಬೇಕು. ಪೆಟ್ರೋಲ್ ಬಂಕು ಇಲ್ಲ ಇಲ್ಲಿ. ಇಲ್ಲಿ ಏನ್ ಗೊತ್ತಾ, ಇಂಡಿಕೇಟರ್ ಆನ್ ಮಾಡಲ್ಲ, ಏನಿಲ್ಲ, ಸಡನ್ ಆಗಿ ನುಗ್ತಾ ಇರ್ತವೆ. ಅದ್ರಲ್ಲೂ ಪಡ್ಡೆ ಹುಡುಗರುಗಳು ಜಾಸ್ತಿ.
ಎಲ್ಲೋಯ್ತೀಯ ನೀನ್ ಒಂದ್ಸರಿ?
ಸ್ಟ್ರೈಟ್ ಒಂದೇ ರೋಡು, ರಿಂಗ್ ರೋಡ್ ಜಾಯ್ನ್ ಆಗತ್ತೆ ಈಗ ಇದು. ನಾನು ಸಣ್ಣ ಪುಟ್ಟ ಗಲ್ಲಿಲೆಲ್ಲ ಓಡಾಡಲ್ಲ ಪ್ರೀತಿ, ಇಷ್ಟೊತ್ತಲ್ಲಿ ಸರಿಗಿರಲ್ಲ, ಇಷ್ಟೊತ್ತಲ್ಲಿ ಒಳ್ಳೇದಲ್ಲ. ಸೊ ಹಂಗಾಗಿ ಮೇನ್ ರೋಡಲ್ಲೇ ಹೋಗೋಣ. ಮೇನ್ ರೋಡಲ್ಲಿ ಅಂದ್ರೆ ಇದು ಸಿಗುತ್ತೆ ಈಗ ನಿನಗೆ ರಿಂಗ್ ರೋಡು. ರಿಂಗ್ ರೋಡ್ ಜಾಯ್ನ್ ಆಗ್ತೀವಿ. ರಿಂಗ್ ರೋಡಿಂದ ರೈಟ್ ಸಿಗ್ನಲ್ ಇದು, ಇಲ್ಲಿಂದ ಹೋಗ್ಬೇಕು.
ಇದು ವಾಲ್ಮೀಕಿ ಮಹರ್ಷಿ ವೃತ್ತ ಇದು. ಇಲ್ಲಿಂದ ನಾನೀಗ ರೈಟ್ ತಗೋತೀನಿ. ಈ ರಿಂಗ್ ರೋಡಲ್ಲಿ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ರಿಂಗ್ ರೋಡು ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ಆದರೆ ಉದಯಗಿರಿನಲ್ಲಿ ಗಾಡಿ ಓಡಿಸ್ಬೇಕಾರಂತೂ ಭಾರಿ ಕಷ್ಟ. ಎಷ್ಟೇ ಎಕ್ಸ್ಪೀರಿಯನ್ಸ್ ಇರೋರಿದ್ರು ತುಂಬಾ ಕಷ್ಟ, ಹುಷಾರಾಗಿ ಓಡಿಸ್ಬೇಕಲ್ಲಿ. ಅಂದ್ರೆ ನಾವು ಹುಷಾರಾಗಿದ್ರು ಬೇರೆಯವ್ರು ಸರಿಗಿರಲ್ಲ. ಪಡ್ಡೆ ಹುಡುಗರು ಜಾಸ್ತಿ, ರೂಲ್ಸ್ ರೆಗ್ಯುಲೇಷನ್ ಏನು ಫಾಲೋ ಮಾಡಲ್ಲ, ಸಿಕ್ದಂಗೆ ಗಾಡಿ ಓಡಿಸ್ತಾರೆ. ಇದು ದೇವೇಗೌಡ ಸರ್ಕಲ್ಲು. ಇಲ್ಲಿಂದ ರೈಟ್ ತಗೊಂಡ್ರೆ ನಾನು ರಾಜ್ಕುಮಾರ್ ರಸ್ತೆ, ದೇವೇಗೌಡ ಸರ್ಕಲ್ ಇಂದ ನಾನು ರೈಟಿಗೆ ತಗೊಂಡೆ. ಇಲ್ಲೂ ಒಳ್ಳೆ ಬ್ಯುಸಿ ಏರಿಯಾನೇ. ನೋಡೋಣ ಇಲ್ಲೂ ಏನ್ ಸಿಗುತ್ತೆ ಅಂತ ನೋಡೋಣ. ಇಲ್ಲೂ ಒಳ್ಳೊಳ್ಳೆ ಆಸ್ಪತ್ರೆಗಳಿದಾವೆ, ಮೆಡಿಕಲ್ ಸ್ಟೋರ್ಗಳಿದಾವೆ. ನೋಡೋಣ. ಸಿಗ್ನಲ್ ಅಲ್ಲಿ ನೋಡೋಣ ಮತ್ತೆ ಇನ್ನೂ ಒಂದು ಸಿಗ್ನಲ್ ಸಿಗುತ್ತೆ ಇಲ್ಲಿ. ಈಗ ಗುಂಪು ಗುಂಪಾಗಿ ಹೋಗ್ತಾ ಇದಾರೆ ಫ್ರೆಂಡ್ಸ್ಗಳು ಮಾತಾಡ್ಕೊಂಡು. ನೋಡಲ್ಲ, ಒಂದ್ ರೋಡ್ನ ಫುಲ್ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರು ಅವ್ರು, ಮಾತಾಡ್ಕೊಂಡು ನಿಧಾನಕ್ಕೆ ಬರ್ತಾ ಇದಾರೆ. ಈಗ ನೆಕ್ಸ್ಟ್ ಟೆರಿಷಿಯನ್ ಕಾಲೇಜ್ ಸಿಗುತ್ತೆ. ನನ್ಗೂ ಮೈಸೂರಲ್ಲಿ ಫುಲ್ ಏರಿಯಾಗಳು ಗೊತ್ತಿಲ್ಲ, ಕೆಲವೊಂದೊಂದು ಮಾತ್ರ ಗೊತ್ತು. ಅಲ್ಲಲ್ಲಿ ಹೋಗ್ತಾ ಇದೀನಿ, ಗೊತ್ತಿಲ್ದಿರೋದಕ್ಕೂ ಹೋಗ್ತಾ ಇದೀನಿ, ನೋಡೋಣ. ಪರವಾಗಿಲ್ಲ, ಇಲ್ಲೆಲ್ಲ ಫಾಸ್ಟ್ ಫುಡ್ ಸಿಗುತ್ತೆ. ಈಗ ಒಂದ್ ರೌಂಡ್ ಆ ಕಡೆಯಿಂದ ಹೋಗ್ ಬಂದು ನೆಕ್ಸ್ಟ್ ಇಲ್ಲಿಗೆ ದಾಳಿ ಮಾಡೋಣ. ಏನ್ ಪಿತಾ? ನೋಡಿ, ಸಿಗ್ನಲ್ ಹತ್ರನೇ ಸಿಕ್ತು ಮೂರ್ ಅಂಗಡಿಗಳು. ಚಾಟ್ಸ್ ಐಟಮ್ಸ್ ಇದೆ, ಫಾಸ್ಟ್ ಫುಡ್ ಇದೆ. ಇದೇ ಟೆರಿಷಿಯನ್ ಕಾಲೇಜ್ ಸರ್ಕಲ್. ಇಲ್ಲಿಂದ ನಾನು ಲೆಫ್ಟ್ ತಗೋತಾ ಇದೀನಿ. ನೆಕ್ಸ್ಟ್ ಇಲ್ಲಿ ಹೋಗೋಣ ಬಾ ಒಳಗಡೆ. ಅಲ್ಲಿ ಪಾನಿಪುರಿ ಇದೊಂದು ತೋರಿಸ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕಮ್ಮಿ ಪ್ರೈಸ್ಗೂ ಕೊಡ್ತಾರೆ ಪ್ರೀತು ಅಲ್ಲಿ. ಅದು ಯಾವ್ದು ಬಂಗಾರಪೇಟೆ ಪ್ರೀತು, ತೋರ್ಸೋಣ ಬಾ ಒಂದ್ಸರಿ. ಅವ್ರು ಇದಾರ ಇಲ್ಲ ಅಂತ ನೋಡೋಣ ಬಾ ಫಸ್ಟು. ಇಲ್ಲೇನೆ ರೈಟು. ಇದು ಸಿದ್ಧಾರ್ಥ ನಗರಕ್ಕೆ ಬಂದಿದ್ದೀನಿ. ಇಲ್ಲ, ಇಲ್ಲಿದೆ ಕೆಳಗಡೆ ನೋಡೋಣ.
ಅಲ್ಲೊಂದೈತೆ.
ಅಲ್ಲಲ್ಲ, ಆ ತರದ್ದಲ್ಲ, ಅಲ್ಲಿ ಮುಂದ್ಗಡೆ ಇದೆ. ಈಗ ಕ್ಲೋಸ್ ಮಾಡಿರ್ತಾರೆ ಅನ್ಕೋತೀನಿ. ಇಲ್ಲಂತೂ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ ಕೆಳಗಡೆ. ಇನ್ನ ಫುಲ್ ಕೆಳಗಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಮೋಸ್ಟ್ಲಿ ಸಿಗೋ ಡೌಟ್, ಎಲ್ಲ ಕ್ಲೋಸ್ ಆಗಿದೆ ಅನ್ಕೋತೀನಿ. ಸಿದ್ಧಾರ್ಥ ಲೇಔಟ್ ಇದು. ಇದೆ ನೋಡಿ ಬಂಗಾರಪೇಟೆ. ಇಲ್ಲಿಗೆ ಬಂದಿದ್ವಿ. ಇಲ್ಲಿ ತುಂಬಾ ಚೀಪ್ ಅಂಡ್ ಬೆಸ್ಟ್ ಸಿಗೆ, ಟೇಸ್ಟಿಯಾಗೂ ಚೆನ್ನಾಗಿತ್ತು. ಬಂಗಾರಪೇಟೆನೆ ಒಳ್ಳೆ ಟೇಸ್ಟಿಯಾಗಿ ಮಾರ್ಕ್ ಮಾಡು ಸಾರಿ. ಇದೇ ಬಂಗಾರಪೇಟೆ ತುಂಬಾ ಚೆನ್ನಾಗಿ ಕೊಟ್ಟಿದ್ರು. ಕ್ವಾಂಟಿಟಿನೂ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ಪ್ರೈಸು ಕೂಡ ಒಳ್ಳೆ ಪ್ರೈಸಲ್ಲಿ ಕೊಟ್ಟಿದ್ರು. ನೆಕ್ಸ್ಟ್ ಬರೋಣ ಇಲ್ಲಿಗೆ. ಫುಲ್ಲು ಕ್ಲೋಸ್ ಇದೆ, ಅಲ್ಲಿ ಏನಿಲ್ಲ ಈಗ. ಇದು ಮೇಯ್ನ್ ರೋಡ್, ಇದು ಸಿದ್ಧಾರ್ಥ ಲೇಔಟು. ಸೊ ಹಾಗಾಗಿ ಸಿದ್ಧಾರ್ಥ ನಗರ ಮೇಯ್ನ್ ರೋಡ್ ಇದು. ಈಗ ರಿಟರ್ನ್ ತಗೋತೀನಿ, ಇಲ್ಲೇನು ಸಿಗಲ್ಲ, ಸುಮ್ಮನೆ ವೇಸ್ಟ್ ಹೋಗೋದು ನಾವು. ಇಲ್ಲಿ ನಿಮಗೆ ಫುಡ್ ಸಿಗಲ್ಲ, ಟೆರಿಷಿಯನ್ ಕಾಲೇಜ್ ಸರ್ಕಲಲ್ಲಿ ನಿಮಗೆ ಫುಡ್ ಸಿಗುತ್ತೆ. ಇಲ್ಲಿ ನೈಟಲ್ಲಿ ಸ್ವಲ್ಪ ಕಷ್ಟ, ಇಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಬರ್ತಾರೆ ಅಂತ, ಅದಕ್ಕೆ ವೆಯ್ಟ್ ಮಾಡಿ ಯೂ ಟರ್ನ್ ಮಾಡೋದು.
ಹೆವಿ ಫಾಸ್ಟಲ್ಲಿ ಬರ್ತಾರೆ ಕೆಲವರೆಲ್ಲ. ಸೊ ಹಂಗಾಗಿ ಲೆಫ್ಟ್. ಓ ಆಫ್ ಆಗೋಯ್ತು ಪುಟ್ಟ.
ಮಾ
ಗಾಡಿ ಪಕ್ಕಕ್ಕೆ ಹಾಕಿ, ರೋಡ್ ಸೈಡ್ ಪಕ್ಕಕ್ಕೆ ಹಾಕಿ ನಿಂತಿದ್ದೀನಿ. ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಟ್ಟಿದೆ. ನನ್ನ ಮಗನ ಆಟೋ ಮಾಡಿ ಕಳಿಸಿದ್ದೀನಿ. ಅದು ಇಷ್ಟೊತ್ತಲ್ಲಿ ಬೇಜಾರಾಗ್ತಾ ಇದೆ. ಅಂದರೆ ಇಲ್ಲಿ ಎಲ್ಲೂ ನಮಗೆ ಪೆಟ್ರೋಲ್ ಬಂಕ್ ಸಿಗ್ಲಿಲ್ಲ ನಮಗೆ. ಅಲ್ಲಿ ಹಾಕ್ಸೋಣ ಅಂದರೆ ಸ್ವಲ್ಪ ಲಾಂಗ್ ಆಯ್ತು, ಇಲ್ಲಿ ಹತ್ರದೆಲ್ಲ ಹಾಕ್ಸೋಣ ಅಂತ ಬಂದ್ವಿ. ಇಲ್ಲೆಲ್ಲ ಪೆಟ್ರೋಲ್ ಬಂಕ್ಗಳೆಲ್ಲ ಫುಲ್ಲು ಕ್ಲೋಸ್ ಆಗಿದೆ. ಹತ್ರದಲ್ಲೆಲ್ಲ 1 ಕಿಲೋಮೀಟ್ರ್ ಹತ್ರ ಇದೆ ಅಂತ ನನ್ನ ಮಗನ್ನ ಕಳಿಸಿದ್ದೀನಿ ಆಟೋ ಜೊತೆ ಮಾಡಿ. ಇದು ಮಿಡ್ ನೈಟಲ್ಲಿ ಹಿಂಗೆ ಆಗ್ಬಿಟ್ರೆ ಕಷ್ಟ. ಮಿಡ್ ನೈಟ್ಗಳಲ್ಲಿ ಹಿಂಗೆ ಪೆಟ್ರೋಲ್ ಖಾಲಿ ಆಗ್ಬಿಟ್ರೆ ಭಾರಿ ಕಷ್ಟ. ಇದು ಸಾಕು, ಸುಮ್ಮನೆ ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಮಾಡಬೇಡ. ಪೆಟ್ರೋಲ್ ಇಲ್ಲದೆ ಈಗ ತಗೊಂಬಂದಿದ್ಯಾ ಆಟೋದಲ್ಲಿ ಹೋಗ್ಬಿಟ್ಟು. ಎಷ್ಟು ಎಲ್ಲಿಂದ ಎಲ್ಲಿತ್ತು?
ಅಲ್ಲಿ ಸರ್ಕಾರದಿಂದ ಜಾಸ್ತಿ ದೂರ.
1 ಕಿಲೋಮೀಟ್ರ್ ಅಂದ್ರು ಇಲ್ಲಿಂದ.
ಹ್ಮ್
1 ಕಿಲೋಮೀಟ್ರ್ ಅಷ್ಟು ಕಳಿಸಿದೀನಿ ಅವಳನ್ನ. ಇಲ್ಲಿ ಹೋಗಿ ತಿನ್ಕೊಂಬಂದ್ಬಿಡೋಣ, ಅಲ್ಲಿದೆ.
ಹ್ಮ್
ರೆಡಿ, ಗಾಡಿ ಇಲ್ಲೇ ಇರಲಿ, ಹೋಗೋಣ.
ಬೇಡ ಬಾ.
ಗಾಡಿ ಎತ್ಕೊಂಡು ಹೋಗೋಣ.
ಹ್ಮ್
ಏಕೆ
ಯಾಕೆ?
ಗಾಡೀಲಿ ಪೆಟ್ರೋಲ್ ಇಲ್ದಿರ ಇವತ್ತು ಬೇಡ ಅನ್ನ ಕಳಿಸ್ಬಿಟ್ಟು ನಂಗೂ ಎಷ್ಟು ಭಯ ಆಗಿದ್ ಗೊತ್ತಾ? ಆದ್ರೂ ಪ್ರೀತು ಭಯ ಅನ್ಸುತ್ತೆ.
ಯಾಕೆ?
ಆದ್ರೂ ಇಷ್ಟೊತ್ತಲ್ಲಿ ಟೈಮ್ ಎಷ್ಟೀಗ? 11:50 ಆಯ್ತು.
ಹ್ಞೂ, ಇಲ್ಲ ಮತ್ತೆ ಹತ್ತು.
ಅಲ್ಲ, ನಿನ್ ಕಳ್ಸಿದಕ್ ಭಯ, ನಾನು ಹೋಗಿ ನನ್ಗೇನ್ ಭಯ ಆಯ್ತಿರ್ಲಿಲ್ಲ.
ಹತ್ತು ಆಯ್ತು.
ನಡಿ ನಡಿ. ಓ, ಇಲ್ಲೆಲ್ಲ non veg Preethu, non veg Preethu ಬೇಕಾ?
ಹ್ಞೂ, ಇಲ್ಲ.
ತಿಂತೀಯಾ? ಹಾಂ ತಿನ್ನು. ಸ್ವಲ್ಪ ಡ್ರಿಂಕ್ಸ್ ಮಾಡಿರ್ತಾರೆ, ಅದಕ್ಕೋಸ್ಕರ ನಾನು ರಿವ್ಯೂ ಏನು ತಗೊಳಲ್ಲ ಇಲ್ಲಿ.
ಎಷ್ಟು ಕಬಾಬ್ ತಗೊಳ್ಳ? ಒಂದು ಕಬಾಬು.
ಎಷ್ಟು ಕೇಳು, ಏನಿದೆ ಕೇಳು ಫಸ್ಟು.
ಮಾಮೂಲಿ ಎಗ್ ರೈಸ್ ಕಬಾಬು.
ಕೇಳೋಣ ನಡಿಯ, ನಾನೇ ಬರ್ತೀನಿ ಈ ಕಡೆ ಕೇಳ್ತೀನಿ.
ಏಯ್ ಬೇಡ, ಕುಡ್ದವ್ರಲ್ಲ ಮಾವು ಬೇಡ ಅಮ್ಮ, ಅರ್ಥ ಮಾಡ್ಕೊಳಮ್ಮ, ಬೇಡ.
ಏ ನಡಿಯೋ, ಈ ಕಡೆ ಕೇಳೋಣ, ತೊಂದರೆ ಏನು ಅಲ್ಲ, ತಿನ್ನೋರು ತಿನ್ಲಿ ಬಿಡು.
ತಿನ್ನೋರು ತಿನ್ನಿ ಅಂತ ಬೇಡ.
ಅಲ್ಲ, ನೀನಿದೆಯಲ್ಲ ನನ್ನ ಜೊತೆ, ನನ್ನ ಮಗ, ಭಯ ಏನು?
ಅದು ವಾ ಒಬ್ಬನೇ ಇದ್ರು.
ಇಷ್ಟೊಂದು ಜನ ಇದ್ದಾರೆ. ಕಬಾಬು ಮತ್ತೆ ಎಗ್ ರೈಸ್ ಅಷ್ಟೇನಾ?
ಹೇಳ್ತೀನಿ ನಾನು.
ಹೇಳು, ಮಾಡ್ಕೊಂಬಂದ್ಬಿಡು ಅವ್ರನ್ನ, ತೊಂದರೆ ಇಲ್ಲ, ಕುಡ್ದಿಲ್ಲ ಅನ್ಕೋತೀನಿ ನಾನು.
ಕಬಾಬ್ ಅಲ್ಲಿ ಇರೋರು ಅಲ್ಲಿ ನೋಡ, ಅವ್ನ ವಯಸ್ಸೆಲ್ಲ ಗೊತ್ತಾಗ್ತೀನಿ.
ಸರಿ ಆಯ್ತು, ಹೆಂಗಾರು ಮಾಡ್ಕೊಳ್ಳಿ. ಈಗ ಒಂದು ಪ್ಲೇಟು ಎಗ್ ರೈಸ್ ತಗೋ, ಒಂದು ಪ್ಲೇಟ್ ಕಬಾಬ್ ತಗೊಂಬ.
ಎರಡು ಪ್ಲೇಟು
ಒಂದು ಪ್ಲೇಟು ಸಾಕು.
ಏಕೆ?
ಒಂದು ಪ್ಲೇಟ್ ಕಬಾಬ್ ತಗೋ, ಒಂದು ಪ್ಲೇಟು ಎಗ್ ರೈಸ್ ತಗೋ.
ಹ್ಞೂ, ಒಂದು ಪ್ಲೇಟು, ಎರಡು ಪ್ಲೇಟು ರೈಸ್. ಹ್ಞೂ.
ಇಲ್ಲ ಅಂದ್ರೆ ಹಾಫ್ ಪ್ಲೇಟೇ ತಗೊಂಬಿಡು ಎಗ್ ರೈಸು. ಅಲ್ಲೂ ತಿಂತೀಯ ನೀನು ಮನೇಲಿ?
ಏ ಇಲ್ಲ.
ನಾನು ತಿನ್ನಲ್ಲ ಪ್ರೀತು, ಒಂದೆರಡು ಸ್ಪೂನ್ ತಿಂತೀನಿ, ತಗೊಂಬ.
ಏನ
ಎಗ್ ರೈಸ್ ಒಂದು ಪ್ಲೇಟ್ ತಗೋ, ಒಂದು ಪ್ಲೇಟ್ ಕಬಾಬ್ ತಗೋ.
ಮಾ, ಯಾಕಮ್ಮ ಹಿಂಗ್ ಮಾಡ?
ಏಯ್, ನೀನೇನು ಮಾತಾಡ್ತಿದ್ಯಾ?
ಎರಡು ತಿನ್ನು ಅಂತ ಬಿಡು. ನೀನ್ ವೀಡಿಯೋ
ನಾನು ಅದರಲ್ಲೇ ಮಾಡೋದು ನಿಜ.
ನೀನ್ ತಿನ್ನಲ್ವ ಹಂಗಿದ್ರೆ ಊಟ?
ನಂಗೆ ಸಪ್ರೇಟ್ ಬೇಡ. ಹ್ಞೂ, ನಂಗೆ ಸಾಕು, ನಾನು ಬಾತ್ ತಿಂತೀನಿ, ಬೇಜಾರಾಯ್ತು.
ಮತ್ತೆ
ಎಲ್ಲಿ ಏನು ಸಿಗುತ್ತೆ ಅಂತ ತೋರ್ಸಕ್ ಬಂದಿರೋದು.
ಮತ್ತೇನಕ್ಕಮ್ಮ?
ಫಿಶ್ ಏನಾರು ಸಿಗುತ್ತಾ ಅಂತ ಕಳಿಸಿದೀನಿ, ಅವನು ಕೇಳಕ್ ಹೋಗೋನೆ, ಗೊತ್ತಿಲ್ಲ. ಫಿಶ್ ಇಷ್ಟ ನನಗೆ. ಮನೆಯಲ್ಲಿ ನಾನು, ನನ್ನ ಮಗಳು, ನನ್ನ ಇಬ್ಬರು ಹೆಣ್ಮಕ್ಳು, ನಾನು ಮೂರೇ ಜನ ತಿನ್ನೋದು. ಫಿಶ್ ಕಬಾಬ್ ಸಿಗುತ್ತಾ ಅಂತ ಹೇಳಿ ಕಳಿಸಿದ್ದೀನಿ, ನೋಡೋಣ. ನಂಗೆ ಫಿಶ್ ಅಂದ್ರೆ ತುಂಬಾ ಇಷ್ಟ, ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಇಷ್ಟೋ ತನಕನೂ ಮಾಡ್ತಾನೆ ಇದ್ದಾರೆ, ಅಂದ್ರೆ ಜನ ಬರ್ತಾರೆ ಅನ್ಸುತ್ತೆ ಇಷ್ಟೊತ್ತಲ್ಲೂ. 12 ಗಂಟೆಗೆ ಟೈಮು, 12 ಗಂಟೆನಲ್ಲೂ ಹಿಂಗೆ ಬಿಸಿ ಬಿಸಿನೇ ಮಾಡ್ಕೊಡ್ತವ್ರೆ.
ಅದೇ ನಾನ್ ವೆಜ್ ಸಿಗುತ್ತೆ, ವೆಜ್ಗಳು ಸಿಗೋದು ಸ್ವಲ್ಪ ಕಷ್ಟ. ಅಲ್ಲೆಲ್ಲ ವೆಜ್ ಇತ್ತು, ನಾವು ಪಾಸ್ ಆಗ್ಬಿಟ್ವಿ, ಮುಂದೆ ಏನು ಸಿಗುತ್ತೆ ಬರೋಣ ನೋಡೋಣ ಅಂತ. ಅಷ್ಟ್ರಲ್ಲಿ ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಟ್ಟಿತ್ತು. ಕಬಾಬ್ ತಂದಿದ್ದಾನೆ, ಚಿಕನ್ ಕಬಾಬ್. ಹೆಂಗೈತೆ? ಚೆನ್ನಾಗೈತೆ. ಫ್ಯಾಮಿಲೀಸ್ ಎಲ್ಲ ಬರ್ತಾ ಇದ್ದಾರೆ ಅಂದ್ರೆ ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತ. ಹೆಂಗೈತೆ ಪಿತ? ಚೆನ್ನಾಯ್ತಾ? ತಿನ್ನು ನೀನು.
ನೀನು ಈರುಳ್ಳಿ ತಿನ್ನು ಚೂರು, ಕಬಾಬ್ ತಿನ್ನು.
ಈರುಳ್ಳಿ ಇನ್ನೊಂದು ಸ್ವಲ್ಪ ಹಾಕಿಸ್ಕೊ. ಖಾರ ಕೊಡ್ತಾರೆ ಪಿತು, ಖಾರ ಹಾಕೊಡು, ಖಾರ ಹಾಕೋ. ಆದ್ರೂ ಜಾಸ್ತಿ ಆಯ್ತಲ್ಲ ನನ್ನ ಪಿತು, 100 ಗ್ರಾಮ್ಗೆ ಇಷ್ಟೊಂದು ಕೊಡ್ತಾರಾ? ಮೂಡೆ ಥರದ್ದು ನಾನು ತಿಂತೀನಿ, ಕಂಡ ಥರ ನೀ ತಿನ್ನು ಅಷ್ಟೆ.
ಹೌದು.
ಯಾವುದು ಎಗ್ ರೈಸಾ? ರೈಸ್ ಇನ್ನ ಮಾಡ್ತಾ ಇದ್ದಾರೆ ಅಂತ ಅಂದ,
ಹ್ಮ್.
ಲೇಟ್ ಆಗುತ್ತೆ ಅಂದ.
ಹ್ಮ್, ಆಯ್ತು.
ರೈಸ್ ಮಾಡ್ತಾ ಇದ್ದಾರೆ ಇನ್ನೂ ಅವರು. ಅಂದರೆ ಇಷ್ಟೊತ್ತಲ್ಲಿ ಅಲ್ಲಿ ಹೋಗಿ ರಿವ್ಯೂ ತಗೊಳ್ಳೋದಕ್ಕೆ ಕಷ್ಟ, ಡ್ರಿಂಕ್ಸ್ ಮಾಡಿರೋರು ಜಾಸ್ತಿ ಇರ್ತಾರಲ್ಲ, ಹಾಗಾಗಿ ನಾವು ಇಲ್ಲೇ ರಿವ್ಯೂ ಹೇಳ್ಬಿಡೋದು, ಚೆನ್ನಾಗಿದ್ರೆ ಹೋಗಿ ಅಂತ ಕಳ್ಸೋದು. ನೋಡಿ ಲೇಡೀಸು ಕೂಡ ಬಂದಿದ್ದಾರೆ,
ಹ್ಮ್, ಬೇಗ.
ಕುಕ್ಕರ್ ಏರ್ ಪಾಸ್ ಮಾಡ್ತಾ ಇದ್ದಾರೆ ನೋಡಿ. ಆಗುತ್ತೆ ಇನ್ನು 10 ನಿಮಿಷ ಕಾಲು ಗಂಟೆ ಆಗುತ್ತೆ ಪಿತ್ತು. ತೊಳಪ್ಪಿ ನಾಯಿಗೆ ಹಾಕಿದ್ರೆ ಮೂಸಿ ಮೂಸಿ ನೋಡ್ದೈತೆ. ತಗೋ, ಅದಕ್ಕೂ 3 ಪೀಸ್ ಕೊಟ್ಟಿರೋದು ಒಂದು ಕಬಾಬಲ್ಲಿ. ಕ್ಲೋಸ್ ಮಾಡಿದ್ದಾರೆ ಪಿತು, ಲೈಟೆಲ್ಲ ಆಫ್ ಮಾಡಿದ್ದಾರೆ, ಕ್ಲೋಸು ಅಂತ ಅರ್ಥ.
ಸಬ್ಸ್ಕ್ರೈಬ್ ಮಾಡ್ಬೇಕು.
ತಪ್ಪುಟ ಇವತ್ತೇ ಫಸ್ಟು ಅನ್ಸುತ್ತೆ ಪಿತು, ನಾವು ಫುಡ್ ಹಂಟಿಂಗಲ್ಲಿ ಪಿತು ಈ ರೀತಿ ನೆಮ್ಮದಿಯಾಗಿ ಕುತ್ಕೊಂಡು ತಿಂತಾ ಇರೋದು. ನಾನ್ ವೆಜ್ಗಳು ಸಿಕ್ಕೋಗ್ಬಿಡುತ್ತೆ, ವೆಜ್ ಸಿಗಲ್ಲ. ಇದೊಂದು ಎಷ್ಟು ಜನ ಅವ್ರು ನೋಡಿ ರೈಸ್ಗೆ. ಯಾರೋ ಗೊತ್ತಿಲ್ಲ, ಚೆನ್ನಾಗಿ ಕುಡಿದ್ಬಿಟ್ಟು ಶರ್ಟ್ ಬೇರೆ ಬಿಚ್ಚಾಕ್ಬಿಟ್ಟಿದ್ದ. ಮತ್ತೆ ಶರ್ಟ್ ಹಾಕೊಳಕ್ಕೆ ಒದ್ದಾಡ್ದ ಒದ್ದಾಡ್ದ, ಯಪ್ಪಾ ದೇವ್ರೆ, ಏನ್ ಎಂತ ಜನ ಬರ್ತಾರೆ ಅಂದ್ರೆ ಮಿಡ್ ನೈಟ್ಗಳಲ್ಲಿ. ಅದಕ್ಕೆ ಅನ್ಸುತ್ತೆ ನಾನ್ ವೆಜ್ ಕಡೆ ಲೇಡೀಸ್ಗಳು ಹೋಗ್ಬಾರ್ದು ಅನ್ನೋದು. ಅಯ್ಯಪ್ಪ ಕುಡಿದ್ಬಿಟ್ಟು ನಿಲ್ಲಕ್ಕೆ ಆಗ್ತಿರ್ಲಿಲ್ಲ, ಚೇರ್ ತಂದು ಕೊಟ್ರು, ಚೇರ್ ಮೇಲೆ ಕುತ್ಕೊಂಡು ಓ ದೇವ್ರೆ ಬೇಡ ಕತೆ ಅನ್ನಿಸ್ಬಿಡ್ತು. ಹೋಗಕ್ ಬೇಜಾರಾಯ್ತು ಒಂದೊಂದ್ಸರಿ. ಅಂದ್ರೆ ವೆಜ್ಗಳಲ್ಲಿ ಅಂತ ಡ್ರಿಂಕರ್ಸ್ ಬಂದ್ರು ಕೂಡ ಅವಾಯ್ಡ್ ಮಾಡಕ್ಕೆ ಬೇರೆಯವ್ರು ಇರ್ತಾರೆ. ಇಲ್ಲಿ 90% ಬರೀ ಡ್ರಿಂಕರ್ಸ್ಗಳೇ ಜಾಸ್ತಿ ಬರ್ತಾರೆ, ಅದಕ್ಕೆ ಬೇಜಾರು ಹೋಗಕ್ಕೆ. ನಮ್ಗೆ ಫಸ್ಟ್ ಟೈಮು ಈ ತರ ನಾನ್ ವೆಜ್ಗೆ ಹೋದ್ವಿ, ಅದು ರೋಡ್ ಸೈಡಲ್ಲಿರೋಂಥ ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋದ್ರೂ ಕೂಡ ಹಿಂಗೆ ಆಗ್ಬಿಡ್ತು, ಅದೇ ಬೇಜಾರಾಯ್ತು.
ನಾವಿಲ್ಲಿ ಬಂದಿದ್ದು ಪ್ರೀತು ತಿನ್ನೋದಕ್ಕೆ, ಅಲ್ಲಿ ನೋಡಿದ್ರೆ ಪಾರ್ಸಲ್ ಅಂತ ಅಂದ್ರೆ ಅದಕ್ಕೆ ವಾಪಸ್ ಹೋಗ್ತಾ ಇರೋದು. ತುಂಬಾ ಹೊತ್ತು ಮಾಡಿದ್ರು ಸಾಲದಕ್ಕೆ. ಬರೀ ಡ್ರಿಂಕ್ಸರೇ ಜಾಸ್ತಿ ಇದ್ರು, ಡ್ರಿಂಕರ್ಗಳನ್ನೇ. ಎಷ್ಟು ಜನ ತುಂಬ್ಕೊಂಡಿದ್ರು, ಗಲಾಟೆ ಶುರು ಆಯ್ತಲ್ಲ ಅಂತ ವಾಪಸ್ ಹೋಗ್ತಾ ಇರೋದು. ಸುಮ್ಮನೆ ಯಾಕೆ ಇಲ್ದವೆಲ್ಲ ಮೈ ಮೇಲೆ ಎಳ್ಕೋಬೇಕು. ಇವಾಗ ಜಸ್ಟ್ ಕಬಾಬ್ ತಿಂದು ಹೊರಟಿದೀವಿ. ಬೇರೆ ರೂಟ್ ನೋಡು ಅಂದೆ ನಾನು ಹಂಗೆ ನಿನ್ಗೆ, ಹಿಂಗೆ ಹೋಗೋಣ ಎಲ್ಲಾರು ಬೇರೆ ಕಡೆ ರೂಟಿಂದ, ನಾನು ಸಿಟಿ ಕಡೆಯಿಂದನೇ ಹೋಗೋಣ ಅಂತ. ನೀನು ಅದು ನೋಡ್ಲೇ ಇಲ್ಲ ನೀನು. ಈಗ ಸಾತನಹಳ್ಳಿ ಸರ್ಕಲಿಂದ ನಾವು ಬಂದಿದ್ದು, ಅಲ್ಲೂ ಕೂಡ ಏನೂ ಸಿಗ್ಲಿಲ್ಲ ನಮಗೆ. ಹಾಗಾಗಿ ಸ್ಟ್ರೈಟಿಗೆ ಮನೆಗೆ ಹೋಗ್ತಾ ಇದೀವಿ. ನಾವು ತಿಂದಿದ್ದು ಬರೀ ಕಬಾಬ್ ಅಷ್ಟೇನೆ, ಅದು ಹೇಳ್ಕೊಳಂಗೇನಿರ್ಲಿಲ್ಲ. ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬಿಟ್ಟಿತ್ತು, ಅಂತ ಟೇಸ್ಟ್ ಇರಲಿಲ್ಲ. ಏನು 10ಕ್ಕೆ ಒಂದು 5 ಕೊಡ್ಬೋದು ನನ್ನ ಪ್ರಕಾರ. ಅದು ಫಸ್ಟ್ ಟೇಸ್ಟಲ್ಲಿ ಚೆನ್ನಾಗಿದೆ ಅಂತ ಅನ್ಸುತ್ತೆ, ಆಮೇಲೆ ತಿಂತ ತಿಂತ ಒಂಥರ ಅನ್ನಿಸ್ಬಿಡುತ್ತೆ. ಕರೆಕ್ಟಾಗಿ 12:45ಕ್ಕೆ ಬಂದಿದ್ದೀವಿ, ಆಯಿತಾ. ನಾವೀಗ ಹೋಗಿ ಜಸ್ಟ್ ತಿನ್ಕೊಂಬಂದಿದ್ದು ಬರೀ ಕಬಾಬ್, ಒಂದು ಪ್ಲೇಟ್ ಕಬಾಬ್ ತೊಗೊಂಡ್ವಿ, ಚಿಕನ್ ಕಬಾಬ್. ಆದರೆ ಅಲ್ಲಿ ಎಗ್ ರೈಸ್ ಕೊಡೋದು ಫುಲ್ಲು ಲೇಟ್ ಮಾಡಾಕಿದ್ರು. ರೈಸ್ ಇಟ್ಟು ಮಾಡಿಕೊಡೋ ಅಷ್ಟರಲ್ಲಿ ಫುಲ್ ಲೇಟ್ ಆಯಿತು. ಸಾಲೋದಕ್ಕೆ ತುಂಬ ಜನ ಜಾಸ್ತಿ ಆಗಿಬಿಟ್ರು, ಡ್ರಿಂಕರ್ಸ್ಗಳು ಹೆವಿ ಆಗಿಬಿಟ್ರು. ಹಾಗಾಗಿ ಅಲ್ಲಿ ಕೂತು ತಿನ್ನೋಷ್ಟು ಪೇಷನ್ಸ್ ನಮಗೂ ಇರಲಿಲ್ಲ. ಯಾಕೋ ಬೇಡ ಅನ್ನಿಸ್ತು, ವಾಪಸ್ ಬಂದ್ವಿ. ಅಂದರೆ ನಾನ್ ವೆಜ್ಗಳಲ್ಲಿ ಸಾಮಾನ್ಯವಾಗಿ ನೈಟಲ್ಲಿ ಹಿಂಗೆ ಅಂತ ಅನಿಸುತ್ತೆ. ನಾವು ಫಸ್ಟ್ ಟೈಮ್ ಹೋಗಿದ್ದಲ್ವ, ನಮ್ಗೆ ಹೊಸ ಅನುಭವ ಅಷ್ಟೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿದ vlog ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.